ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the ನಿಮ್ಮ Eshwar ಚಾನಲ್. ಸೊ ಇದೆಲ್ಲ ನಡೆದೈತೆ ಗೊತ್ತಾ? ಉತ್ತರ ಪ್ರದೇಶದ ಸಂಬಾಲ್ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಏನ್ ನಡೆದೈತೆ ಗೊತ್ತಾ? ಈಗ ಡಿಸೆಂಬರ್ ಹದಿನೈದು ಹದಿನಾರಕ್ಕೆ ಒಂದು ಶವ ಸಿಗುತ್ತೆ, ಒಂದು ಬಾಡಿ ಫೌಂಡೆಡ್ ಆಗುತ್ತೆ. ಎಲ್ಲಿ ಗೊತ್ತಾ? ಆ ಒಂದು ಗ್ರಾಮ ಅಂತ ಹೇಳೋನಲ್ಲ, ಆ ಗ್ರಾಮದ ಔಟರ್ನಲ್ಲಿ ಒಂದು ಶವ ಯಾವ ತರ ಯಾವ ಸ್ಥಿತಿಲಿ ಇರುತ್ತೆ ಗೊತ್ತಾ? ತಲೆ ಇರಲ್ವಂತೆ, ಕೈ ಕಾಲುಗಳೆಲ್ಲ ಕತ್ತರಿಸಿದ ಸ್ಥಿತಿಯಲ್ಲಿರುತ್ತೆ. ಅಂದ್ರೆ ಒಂದು ಕೈ ಒಂದು ಕಾಲು ಮಾತ್ರ ಇತ್ತಂತೆ, ಇನ್ನೊಂದು ಕೈ ಇನ್ನೊಂದು ಕಾಲು ಏನಾಯ್ತು ಅಂತ ಗೊತ್ತಿಲ್ಲ. ಬಟ್ ಹೆಡ್ ತಲೆ ಎಲ್ಲ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಈ ಈ ಒಂದು ಕಂಡೀಷನ್ ಅಲ್ಲಿ ಇದ್ದಂತ ಶವವನ್ನ ಅಲ್ಲಿ ಹೋಯ್ತಿದ್ದವರು, ಅಲ್ಲಿ ಅಲ್ಲಿ ಏನೋ ಕುರಿ ಮೇಯ್ಸಕ್ ಹೋಗೋರು ಏನೋ ಗೊತ್ತಿಲ್ಲ, ಬಟ್ ಅಲ್ಲಿರುವಂತವ್ರು ತುಂಬಾ ಕೆಟ್ಟ ಸ್ಮೆಲ್ ಬರ್ತೈತೆ ಅಂತ ಹೇಳಿ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಈ ತರದೊಂದು ಶವ ಶವ ಐತೆ ಅಂತ ಹೇಳಿ ಪತ್ತೆ ಹಚ್ಚಲಾಗುತ್ತೆ. ಅಲ್ಲಿರುವಂತಹ ಪೊಲೀಸವರು ಕೂಡ ಬಂದು ನೋಡ್ತಾರೆ. ನೋಡಿದಂತ ಸ್ಥಿತಿಯಲ್ಲಿ ಅಲ್ಲಿರುವಂತ ಅಲ್ಲಿರುವಂತ ಎಸ್ ಪಿ ಹೇಳಿದ್ರಂತೆ, ಈ ಒಂದು ಸ್ಥಿತಿಯಲ್ಲಿ ಯಾವ ಶವವನ್ನು ಕೂಡ ನೋಡಿಲ್ಲ, ಅವ್ರ ಸರ್ವಿಸ್ ಅಲ್ಲಿ ಯಾವತ್ತೂ ಆ ತರ ಶವವನ್ನ ನೋಡಿಲ್ವಂತೆ. ಕೊಂದುಬಿಟ್ಟು ಈ ತರ ಎಲ್ಲ ಮಾಡಿದ್ರ, ಇಲ್ಲಾಂದ್ರೆ ಜೀವಂತವಾಗಿರುವಂತ ಸ್ಥಿತಿಯಲ್ಲೇ ಈ ತರ ಎಲ್ಲ ಮಾಡಿದ್ರ ಅಂತ ಗೊತ್ತಿಲ್ಲ ಅಂತ ಹೇಳೋರೆ ಅಲ್ಲಿರುವಂತ ಎಸ್ ಪಿ. ಸೊ ಆ ತಲೆ ಏನಾಯ್ತು ಅಂತ ಗೊತ್ತಿಲ್ಲ, ಒಂದು ಕೈ ಒಂದು ಕಾಲುಗಳು ಏನಾಯ್ತು ಅಂತ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ಮಿಸ್ಸಿಂಗ್ ಕಂಪ್ಲೇಂಟ್ಗಳು, ಈ ತರದೊಂದು ಯಾವ ಒಂದು ಬಾಡಿ ಸಿಕ್ಕೈತೆ ಅಂತ ಹೇಳಿದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ಗಳನ್ನ ಹುಡುಕ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಒಂದು ಮಾತ್ರ ಯಾವಾಗ್ಲೂ ಅವ್ರಿಗೆ ಡೌಟ್ ಬಂದೈತೆ, ಅವಾಗ್ಲೇ ಡೌಟ್ ಬಂದೈತೆ. ಸೊ ಯಾಕೆ ಗೊತ್ತಾ? ಎಲ್ಲರೂ ಕಂಪ್ಲೇಂಟ್ ಕೊಟ್ಟವರೆಲ್ಲವ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಪ್ರೆಷರ್ ಮೇಲೆ ಪ್ರೆಷರ್ ಕೊಡ್ತಾರೆ. ಯಾವಾಗ್ಲೂ ಹುಡುಕಿ ಹುಡುಕಿ ಸಿಕ್ಕುದ್ರ ಸಿಕ್ಕುದ್ರ ಅಂತ ಐವತ್ತು ಸರಿ ಫೋನ್ ಮಾಡ್ತಾರೆ. ಬಟ್ ಈ ಶವದ ಪತ್ನಿ ಪತ್ನಿ ಯಾವಾಗ್ಲೂ ಫೋನೇ ಮಾಡಿಲ್ವಂತೆ. ಬಂದು ಕಂಪ್ಲೇಂಟ್ ಕೊಡುವ ದಿವಸ ಮಾತ್ರ ತುಂಬಾ ಅಳ್ತಿದ್ರಂತೆ, ಓವರ್ ಆಕ್ಟಿಂಗ್ ಮಾಡ್ತಿರಂತೆ. ಸೊ ಓವರ್ ಆಕ್ಟಿಂಗ್ ಮಾಡೋರಿಗೆ ಗೊತ್ತಿಲ್ಲ, ಬಟ್ ಆದ್ರೂ ಕೂಡ ತನ್ನ ಗಂಡನನ್ನ ಕಂಡಿಡಿದ್ ಕೊಡಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡ್ಬಿಟ್ಟು ಹೊಂಟೋದ್ರು. ಒಂದು ದಿವಸನೂ ತಿರ್ಗಾ ಗಂಡ ಸಿಕ್ಕುದ್ನ ಅಂತ ಹೇಳಿ ಒಂದು ದಿವಸನೂ ಫೋನ್ ಮಾಡಿಲ್ವಂತೆ. ಸೊ ಅವಾಗ್ಲೇ ಡೌಟ್ ಬಂತು. ಸರಿ, ಒಂದು ಡೌಟಲ್ಲೇ ಹೋಗಿ ಕೇಳೋಣ, ವಿಚಾರಿಸೋಣ ಅಂತ ಹೋದಂತ ಸಂದರ್ಭದಲ್ಲಿ ಆ ಬನ್ನಿ ಅಂತ ಕರ್ಕ ಬಂದ ತಕ್ಷಣನೇ ಆ ಬಾಡಿಯನ್ನ ನೋಡಿಲ್ವಂತೆ. ಏ ಇವ್ರು ನನ್ನ ಗಂಡನೇ ನನ್ನ ಗಂಡನೇ ಅಂತೇಳಿ ಸೊ ಅಳಕ್ ಶುರು ಮಾಡಿದ್ರಂತೆ. ಈ ಒಂದು ಟೈಮಲ್ಲೇ ತುಂಬಾ ಇವರೇ ಅಂತ ಕನ್ಫರ್ಮ್ ಆಗೋಯ್ತು. ಬಟ್ ಹೋಗಿ ನೋಡ್ದೇನೆ ನೋಡ್ದೇನೆ ಹೆಂಗ್ ಕಂಡಿಡಿಯಕ್ಕಾಗುತ್ತೆ, ಅಲ್ಲೋಗಿ ನಿಲ್ಲಿಸ್ತಡಕ್ಕೆ ನನ್ ಗಂಡನೇ ಅಂತೇಳಿ ತುಂಬಾ ಅಳಕ್ ಶುರು ಮಾಡಿದ್ರಂತೆ. ಅದೇ ನಾಟಕ ಅಂತ ಎಲ್ಲರಿಗೂ ಗೊತ್ತಾಯ್ತು, ನಾಟಕ ಅಂತ ಎಲ್ಲರಿಗೂ ಗೊತ್ತಾಯ್ತು. ಈ ತರ ಡೌಟ್ ಬಂದ ಮೇಲೆ ಅವ್ರ ಹತ್ರ ವಿಚಾರಿಸಬೇಕು ಅಂತೇಳಿ ಪೊಲೀಸ್ ಸ್ಟೇಷನ್ ಬಂದು ವಿಚಾರಿಸಿದಂತ ಸಂದರ್ಭದಲ್ಲಿ ಅವ್ರು ಏನೇನೋ ಹೇಳವ್ರೆ, ಬಟ್ ಅವ್ರು ನಂಬಿಲ್ವಂತೆ. ಪೊಲೀಸರು ಯಾರು ಯಾವುದೇ ಕಾರಣಕ್ಕೂ ನಂಬಲಿಲ್ವಂತೆ. ಯಾಕೆ ಅಂತಂದ್ರೆ ಮೊದಲೇ ನಾಟಕ ಮಾಡ್ತಾವ್ರೆ ಅಂತ ಎಲ್ಲರಿಗೂ ಗೊತ್ತಾಯ್ತಲ್ಲ. ಸರಿ ಅನ್ಬಿಟ್ಟು ಮನೆಗೆ ಹೋಗಿ ವಿಚಾರಿಸಿದಂತ ಸಂದರ್ಭದಲ್ಲಿ ಮನೆಯಲ್ಲಿ ಎಲ್ಲ ಸರ್ಚ್ ಮಾಡೋರೆ. ಸರ್ಚ್ ಮಾಡಿದಂತ ಸಂದರ್ಭದಲ್ಲಿ ಏನೂ ಸಿಕ್ಕಿಲ್ಲ. ಆದ್ರೆ ಆ ಮಗು ಅಂತ ಹೇಳೋನಲ್ಲ, ಆ ಮುದ್ದಾದ ಮಗು ಅಂತ ಹೇಳೋನಲ್ಲ, ಆ ಮಗು ಹತ್ರ ನಿಂತು ವಿಚಾರಿಸಿದಂತ ಸಂದರ್ಭದಲ್ಲಿ ಆ ಮಗು ಹೇಳುತ್ತಂತೆ, ಮಗು ಹೇಳೈತೆ ಈ ತರ ಅಪ್ಪನ ಶವ ಇತ್ತು ಮನೇಲಿತ್ತು, ಬಟ್ ಅವರು ಏನ್ ಮಾಡ್ತಿದ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ಅಪ್ಪ ಏನೂ ಮಾತಾಡ್ತಿರ್ಲಿಲ್ಲ ಅಂತ ಹೇಳೈತೆ. ಆ ಮಗು ಹೇಳದ್ಮೇಲೆ ಇವರೇ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿ ಇವ್ರು ಇವಳೊಬ್ಳೇ ಮಾಡಕ್ಕಾಗುತ್ತಾ ಅಂತ ಹೇಳಿ ಸರ್ಚ್ ಮಾಡ್ತಾರೆ.
ಸೊ ಇವ್ರು ಒಬ್ಳೇ ಮಾಡಕ್ಕಾಗುತ್ತಾ ಅಂತೇಳಿ ವಿಚಾರಿಸಿದಂತ ಸಂದರ್ಭದಲ್ಲಿ ಇವಳು ತಪ್ಪನ್ನ ಒಪ್ಕೊಂಡ್ಲಂತೆ. ಸೊ ಈ ಘಟನೆಯ ದಿನ, ಅದಕ್ಕೂ ಮುನ್ನ ಈ ಫೋಟೋವನ್ನ ನೋಡಿ. ಈ ಫೋಟೋ ನೋಡಿದ್ರಾ? ಸೊ ಇವರ ಹೆಸರು ರೂಬಿ ಮತ್ತೆ ರಾಹುಲ್, ಇಬ್ರು ಕೂಡ ಹಸ್ಬೆಂಡ್ ಅಂಡ್ ವೈಫ್. ಈ ರಾಹುಲೇ ಆ ಶವವಾಗಿ ಪತ್ತೆ ಹಚ್ಚಿರುವಂತಹ ಶವ. ಸೊ ಈಗಿಲ್ಲ ಈ ರಾಹುಲ್. ಏನ್ ಮಾಡವ್ರೆ ಅಂತಂದ್ರೆ, ಈ ರಾಹುಲ್ನ ಡೈಲಿ ರೋಟೀನ್ ಯಾವ ತರ ಇತ್ತು ಅಂತಂದ್ರೆ, ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಸಂಜೆ ಆರು ಗಂಟೆಗೆ ಬರ್ತಿದ್ರಂತೆ ಮನೆಗೆ. ಕೆಲಸ ವರ್ಕ್ ಏನೋ ಇತ್ತಂತೆ, ಬಟ್ ಆರು ಗಂಟೆಗೆ ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಸಂಜೆ ಆರು ಗಂಟೆಗೆ ಬರೋದು. ಈ ಆ ಮಗು ಅಂತ ಹೇಳೋದಲ್ಲ, ಮಗು ಒಂಬತ್ತು ಗಂಟೆಗೆ ಸ್ಕೂಲ್ಗೆ ಹೋದ್ರೆ ನಾಲ್ಕೂವರೆಗೆ ಬರುತ್ತೆ. ಈ ರೂಬಿ ಹೌಸ್ ವೈಫ್, ಮನೇಲೇ ಇದ್ರಂತೆ. ಮನೇಲೇ ಇದ್ಕೊಂಡು ಫೋನ್ ನೋಡೋದು, ರೀಲ್ಸ್ ಮಾಡೋದು, ಇನ್ ಮಿಕ್ಕದೆಲ್ಲ ಬರೀ ಫೋನಲ್ಲೇ ಕಾಲ ಕಳೀತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ರಾಹುಲ್ ಹತ್ರ ಆ ಊರವ್ರು ಹೇಳ್ತಾರಂತೆ, ನಿಮ್ಮ ಮನೆಗೆ ನೀನ್ ಇಲ್ದೇ ಇರುವಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಬಂದು ಬಂದು ಹೋಯ್ತವನೇ, ಏನಂತ ವಿಚಾರಿಸು ಅಂತ ಹೇಳಿದ್ರಂತೆ. ಅವಾಗ್ಲೂ ತನ್ನ ಹೆಂಡತಿಯನ್ನ ಬಿಟ್ಕೊಡ್ದನೆ ಬೈದ್ಬಿಟ್ಟು ಬಂದವ್ರೆ. ಅಲ್ಲಿ ಹೇಳಿದ್ರಲ್ಲ, ಅವ್ರನ್ನೆಲ್ಲ ಬೈದ್ಬಿಟ್ಟು ಬಂದವ್ರೆ. ಈ ಬಂದಂತ ಸಂದರ್ಭದಲ್ಲಿ, ಮನೆಗೆ ಬಂದಂತ ಸಂದರ್ಭದಲ್ಲಿ ಏನು ಕೇಳಲಿಲ್ವಂತೆ. ಸೊ ಇಂಥ ಒಂದು ಹಸ್ಬೆಂಡ್ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ಅಂತಾರೆ. ಆ ಒಂದು ಟೈಮಲ್ಲೂ ಕೂಡ ಕೇಳಲಿಲ್ವಂತೆ. ಸರಿ ಅನ್ಬಿಟ್ಟು ಸ್ವಲ್ಪ ದಿನ, ಒಂದು ಐದಾರು ದಿನ ಆದ್ಮೇಲೆ ಬೀದಿಯವರು, ಆ ಅದೇ ಸ್ಟ್ರೀಟ್ ಅವರು ಹೇಳಿದ್ರಂತೆ, ನೀನ್ ಇಲ್ದೇ ಇರುವಂತ ಸಂದರ್ಭದಲ್ಲಿ ಯಾರೋ ಒಬ್ಬ ಬಂದು ಬಂದು ಹೋಯ್ತಾನೆ, ವಿಚಾರಿಸು ಅಂತ ಹೇಳೋರೆ. ಅದು ಡೆಟ್ ಸ್ಟ್ರಿಕ್ಟ್ ಆಗಿ ಹೇಳೋರೆ. ಒಂದು ಮನೆಯವ್ರು ಹೇಳಿದ್ರೆ ಪರವಾಗಿಲ್ಲ, ಒಂದ್ ನಾಲ್ಕೈದು ಜನ ಹೇಳಕ್ ಶುರು ಮಾಡಿದ್ರು. ಶುರು ಮಾಡಿದ್ಮೇಲೆ ತನ್ನ ಹೆಂಡತಿ ಹತ್ರ, ಆ ರೂಬಿ ಹತ್ರ ವಿಚಾರ್ಸಕ್ ಶುರು ಮಾಡಿದ್ರು. ವಿಚಾರಿಸಿದಕ್ಕೆ ಅವ್ರು ತುಂಬಾ ಕಣ್ಣೀರಿಟ್ಟವ್ರೆ, ನಾನು ಈ ತರ ಅಲ್ಲ, ಹಂಗೆ ಹಿಂಗೆ ಅಂತಾನೆ ಏನೇ ಏನೋ ನಾಟಕ ಮಾಡವ್ರೆ. ಬಟ್ ಅದನ್ನು ಕೂಡ ನಂಬದ ನಂಬಿದ ರಾಹುಲ್. ಸೊ ಇನ್ಮೇಲೆ ಇದನ್ ಬಗ್ಗೆ ನಾನು ಮಾತಾಡೋದೇ ಇಲ್ಲ ಅಂತ ಹೇಳಿ ಬಿಟ್ಕೊಟ್ರು. ಸೊ ಅವಾಗ್ಲಾರು ಬಿಟ್ಟಿರ್ಬೇಕಲ್ವಾ. ಇನ್ನೊಂದು ದಿನ ಸರಿ, ಇನ್ನು ಊರವ್ರು ಹೇಳ್ತಾವ್ರೆ, ಸ್ಟ್ರೀಟ್ ಅವರು, ಬೀದಿಯವರು ಕೂಡ ಹೇಳ್ತಾವ್ರೆ ಅಂತ ಹೇಳಿ ಇವ್ರೇನ್ ಮಾಡಿದ್ರು ಗೊತ್ತಾ, ಬೆಳಿಗ್ಗೆ ಆರು ಗಂಟೆ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ವಾಚ್ ಮಾಡ್ಬೇಕು ಅಂದ್ಬಿಟ್ಟು ಸೊ ಹೋಗೋ ತರ ಆರು ಗಂಟೆಗೆ ಹೋಗೋ ತರ ಹೋದಾದ್ಮೇಲೆ ಊರೊಳಿಕೆ ಇದ್ರಂತೆ. ಒಂಬತ್ತು ಗಂಟೆ ತನ್ನ ಮಗಳು ಸ್ಕೂಲ್ಗೆ ಹೋಗುತ್ತಲ್ಲ, ಆ ಮಗು ಸ್ಕೂಲ್ಗೆ ಹೋದಾದ್ಮೇಲೆ ಹತ್ತು ಗಂಟೆ ಹತ್ತು ಕಾಲಿಗೆ ಯಾರೋ ಒಬ್ಬ ಬರಕ್ ಶುರು ಮಾಡ್ದ. ಅವನ ಹೆಸರೇನೋ ಗೊತ್ತಾ? ಗೌರವ್, ರೂಬಿ ಗೌರವ್. ಸೊ ಆ ಒಂದು ಟೈಮಲ್ಲಿ ಹತ್ತು ಗಂಟೆಗೆ ಹತ್ತು ಕಾಲಿಗೆ ಅವನು ಬರಕ್ ಶುರು ಮಾಡೋದಲ್ಲ, ಆ ಒಂದು ಟೈಮಲ್ಲಿ ಅಲ್ಲೇ ಪಕ್ಕದಲ್ಲೇ ಇದ್ದಂತ ರಾಹುಲ್ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿತಾರೆ. ಹಿಡಿದಂತ ಸಂದರ್ಭದಲ್ಲಿ ಹತ್ತವ್ರೆ. ಆ ಒಂದು ಟೈಮಲ್ಲೂ ಕೂಡ ತನ್ನ ಹೆಂಡತಿಯನ್ನ ಬಿಟ್ಕೊಟ್ಟಿಲ್ವಂತೆ. ಸರಿ, ಇದೆಲ್ಲ ಬೇಡಮ್ಮ, ಬಿಟ್ಬಿಡಮ್ಮ, ಇವತ್ತೊಂದು ವಾರ್ನಿಂಗ್ ಕೊಡ್ತೀನಿ ನಿನ್ನ, ಬಿಟ್ಬಿಡಮ್ಮ ಅಂತ ಹೇಳಿ ಅವಾಗ್ಲೂ ಕೂಡ ರಾಹುಲ್ ರೂಬಿಯನ್ನ ತುಂಬಾ ನಂಬಿದ್ರು. ಸೊ ಆ ಒಂದು ಟೈಮಲ್ಲೂ ಕೂಡ ನಂಬಿದ್ರು, ಬೈಲಿಲ್ಲ. ಅವನ್ನ ಬೈದು ಒಡೆದು ಕಳ್ಸವ್ರೆ. ಹೊಡೆದ್ರ ಏನೋ ಗೊತ್ತಿಲ್ಲ, ಬಟ್ ಬೈದು ಕಳ್ಸವ್ರೆ ಆ ಗೌರವ್ನ. ಈ ಇದೇ ಇದೇ ಒಂದು ಇದೇ ರೋಟಿನ ಡೈಲಿ ಮಾಡೋಳೆ, ಬೈದ್ರು ಕೂಡ ಬಿಟ್ಟಿಲ್ವಂತೆ. ಸೊ ಇದೇ ರೋಟಿನ ಯಾವಾಗ್ಲೂ ಮಾಡೋಳೆ ಅಂತ ಹೇಳಿ ಗೊತ್ತಾಗುತ್ತೆ. ಗೊತ್ತಾದಂತ ಸಂದರ್ಭದಲ್ಲಿ ಜಗಳ ಶುರು ಹಚ್ಕತ್ತದೆ. ಬಟ್ ಈ ಸರಿ ವಾರ್ನಿಂಗ್ ಕೊಟ್ರ, ಬೈದ್ರೋ, ಇಲ್ಲಾಂದ್ರೆ ಹೊಡೆದ್ರೋ ಈ ರೂಬಿಯನ್ನ ಗೊತ್ತಿಲ್ಲ, ಬಟ್ ತುಂಬಾ ಪ್ರೆಷರ್ ಕೊಟ್ಟವ್ರೆ. ಆ ಒಂದು ಟೈಮಲ್ಲಿ ಈ ರೂಬಿ ತನ್ನ ಲವ್ವರ್ ಫೋನ್ ಮಾಡಿ, ತನ್ನ ಸೀಕ್ರೆಟ್ ಲವ್ವರ್ ಫೋನ್ ಮಾಡಿ ಐಡಿಯಾ ಕೇಳ್ತಾರೆ. ಐಡಿಯಾ ಕೇಳಿದಂತ ಸಂದರ್ಭದಲ್ಲಿ ಏನ್ ಮಾಡೋದು ನಮ್ಮ ಹಸ್ಬೆಂಡ್ ಅಂತ ಕೇಳಿದಾಗ ಆ ಗೌರವ್ ಐಡಿಯಾ ಕೊಟ್ಟವನೆ, ನಾನು ಬರೋದ್ರಿಂದ ಪ್ರಾಬ್ಲಮ್ ಆಗ್ತೈತೆ, ನಿನ್ನ ಗಂಡನನ್ನ ಸಾಯಿಸ್ಬಿಡು, ಅಂತ ಹೇಳವನೆ. ಸೊ ಕೊಂದು ಬಿಡು ಅಂತ ಹೇಳದಕ್ಕೆ ಸರಿ ಅಂತ ಹೇಳವಳೆ. ಸೊ ಸರಿ ಅಂತ ಹೇಳಿದ ಮೇಲೆ ಏನಾಗುತ್ತೆ ಅಂತಂದ್ರೆ ತಿರ್ಗಾ ಅದೇ ರೊಟ್ಟಿ ಆರು ಗಂಟೆಗೆ ಕೆಲ್ಸಕ್ಕೆ ಹೋಗೋ ತರ ನಾಟಕ ಮಾಡಿ ಊರೊಳಿಕೆ ಇದ್ರಂತೆ ಈ ಹಸ್ಬೆಂಡ್ ರಾಹುಲ್. ಆ ತಿರ್ಗಾ ಹತ್ತು ಗಂಟೆ ಹತ್ತುವರೆಗೆ ಈ ಗೌರವ್ ಬರ್ತಾನೆ. ಬಂದಡಿಕೆ ಆ ರೆಡ್ ಹ್ಯಾಂಡ್ ಆಗಿ ಇರದಂತ ಸಂದರ್ಭದಲ್ಲಿ ಈ ಸರಿ ಹೆಂಗೂ ತಿರ್ಗಾ ಬರ್ತಾನೆ ಅಂತ ಹೇಳಿ ಈ ಗೌರವ್ ಮತ್ತೆ ರಾ ಈ ಗೌರವ್ ಮತ್ತೆ ರೂಬಿ ಪ್ಲಾನ್ ಮಾಡ್ಕೊಂಡಿದ್ರು. ಹ್ಯಾಮರ್ ಇಟ್ಕೊಂಡಿದ್ದಂತೆ ಇವನು ಗೌರವ್, ಮತ್ತೆ ಇವಳು ರೂಬಿ ತನ್ನ ಗಂಡನನ್ನ ಚುಚ್ಚೋಕೆ ಚಾಕನ್ನ ಇಟ್ಕೊಂಡಿದ್ನಂತೆ. ಸೊ ಚಾಕನ್ನ ಇಟ್ಕೊಂಡಿದ್ಲಂತೆ. ಸೊ ಯಾವ ತರ ನೋಡಿ, ಇಬ್ರು ಕೂಡ ಸೇರ್ಕೊಂಡು ಈ ಚಾಕನ್ ಚಾಕಿನಿಂದ ಇರಿದು ತನ್ನ ಗಂಡನನ್ನೇ ಕೊಂದ್ಲು ಈ ರೂಬಿ. ಸೊ ಆ ಹ್ಯಾಮರ್, ಆ ಸುತ್ತಿಗೆಯನ್ನ ಯಾಕೆ ಇಟ್ಕೊಂಡಿದ್ದ ಗೊತ್ತಾ ಆ ಗೌರವನ್ನವನು? ಸೊ ಆ ಒಂದು ಘಟನೆಯ ಸ್ಥಳದಲ್ಲೇ ಶವವಾಗ್ತಾನೆ ರಾಹುಲ್. ತನ್ನ ರೂಬಿ ಮತ್ತೆ ಗೌರವ್, ಈ ರೂಬಿ ತನ್ನ ಗಂಡನನ್ನೇ ಕೊಲ್ಲೋದಿಕ್ಕೆ ತನ್ನ ಪ್ರಿಯಕ, ತನ್ನ ಲವ್ವರ್ ಜೊತೆ ಸೇರ್ಕೊಂಡು ಈ ತರ ಮಾಡೋಳೆ. ಸೊ ಈ ತರ ಮಾಡಿದ್ದು ಇಲ್ದೇನೆ ಎಷ್ಟು ಕ್ರೂರತೆಯನ್ನ ಶವವಾದ ಮೇಲೂ ಕೂಡ, ರಾಹುಲ್ ಶವವಾದ ಮೇಲೂ ಕೂಡ ಒಂದು ಕ್ರೂರತೆ, ಒಂದು ಘೋರ ಘಟನೆ ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಬೆಚ್ಚಿ ಬೀಳಿಸುವಂತ ಒಂದು ಘಟನೆ ಅಂತಲೇ ಹೇಳ್ಬೋದು. ಸೊ ಶವದೊಂದಿಗೆ ಒಂದು ದಿನ ಇದ್ರಂತೆ, ಒಂದು ದಿನ ಮನೆಯಲ್ಲೇ ಇದ್ದಿ ಪ್ಲಾನ್ ಮಾಡವ್ರೆ, ಯಾವ ತರ ಎಕ್ಸಿಕ್ಯೂಟ್ ಮಾಡಬೇಕು, ಯಾವ ತರ ತಪ್ಪಿಸ್ಕೋಬೇಕು ಅಂತೆಲ್ಲ ಪ್ಲಾನ್ ಮಾಡವ್ರೆ. ಆ ಹ್ಯಾಮರ್ನ ಯಾಕೆ ಇಟ್ಕೊಂಡಿದ್ದ, ಸುತ್ತಿಗೆಯನ್ನ ಯಾಕೆ ಇಟ್ಕೊಂಡಿದ್ದ ಗೊತ್ತಾ ಆ ಗೌರವನ್ನವನು, ಈ ರೂಬಿಯ ಲವ್ವರ್. ಸೊ ಇಬ್ರು ಕೂಡ ಒಂದು ಪ್ಲಾನ್ ಮಾಡ್ತಾರೆ. ಈ ಏನ್ ಮಾಡ್ತಾರೆ ಗೊತ್ತಾ, ಆ ತಲೆಯನ್ನ ಕತ್ತರಿಸಿ, ಆ ಕಟ್ಟರ್ನ ತಂದು, ಆ ಸ ಚೈನ್ಸ ಅಂತ ಹೇಳ್ತಾರಲ್ಲ, ಆ ಕಟ್ಟರ್ನ ತಂದು ತಲೆಯನ್ನ ಕತ್ತರಿಸಿ, ಕೈಯನ್ನ ಕತ್ತರಿಸಿ, ಕೈ ಕಾಲುಗಳನ್ನ ಕತ್ತರಿಸಿ ಗ್ರೈಂಡ್ರು. ಸೊ ಯಾವ ತರ ಐಡಿಯಾ ಬಂದೈತೆ ನೋಡಿ, ಗ್ರೈಂಡ್ರಲ್ಲಿ ಹಾಕವ್ರೆ. ಸೊ ಗ್ರೈಂಡ್ರಲ್ಲಿ ಹಾಕಿ ತಲೆ ಕೈ ಕಾಲುಗಳನ್ನ ಗ್ರೈಂಡ್ರಲ್ಲಿ ಹಾಕಿ ಮಿಕ್ಸಿ ತರ ಆಡ್ಸವ್ರೆ. ಸೊ ಆ ತರ ಮಿಕ್ಸ್ ಮಾಡಿ ವಾಶ್ ಬೇಷನ್ ಒಳಗೆ ಹಾಕಿ ಮಿಕ್ಸ್ ಮಾಡವ್ರೆ. ಈ ಒಂದು ಕ್ರೂರತೆ ಎಲ್ಲಿಂದ ಬಂತು, ಈ ಒಂದು ಐಡಿಯಾ ಎಲ್ಲಿಂದ ಬಂತು? ಸೊ ಆ ಇದೆಲ್ಲ ಎಲ್ಲಿ ಯಾವಾಗ ನಡೆದೈತೆ ಗೊತ್ತಾ? ತನ್ನ ಮಗಳು, ಆ ತನ್ನ ಮಗು, ಆ ಮಗು ಹೇಳದ್ನಲ್ಲ, ಆ ಮಗು ಪಕ್ಕದಲ್ಲಿ ಇತ್ಕೊಂಡೆ ಈ ತರ ಎಲ್ಲ ನಡೆದೈತೆ. ಸೊ ಗ್ರೈಂಡ್ರು ಗ್ರೈಂಡ್ ಯಾಕೋ ಯಾಕೆ ತಗೊಟ್ಟ ಆ ರಾಹುಲ್? ತನ್ನ ಹೆಂಡತಿ ಯಾವಾಗ್ಲೂ ಖುಷಿಯಾಗಿರ್ಬೇಕು, ಜಾಸ್ತಿ ಕಷ್ಟಪಟ್ಟು ಕೆಲಸ ಮಾಡಬಾರ್ದು ಅಂತ ಹೇಳಿ ಗ್ರೈಂಡರ್ ತಗೊಟ್ಟವನೆ. ಆ ಗ್ರೈಂಡರಲ್ಲೇ ಈ ತರ ಎಲ್ಲ ಮಾಡೋರೆ. ಸೊ ತನ್ನ ಮಗು ಹೇಳದ್ಮೇಲೆ ಇವರು ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಿ ಬಂಧಿಸಿ ಹಿಡಿಯಲಾಗುತ್ತೆ. ಹಿಡಿಯ ಹಿಡಿದಾದ ಮೇಲೆ ಇನ್ನೂ ಕೂಡ ವಿಚಾರ ವಿಚಾರಿಸಕ್ಕೆ ಶುರು ಮಾಡ್ತಾರಂತೆ. ಸೊ ಎಲ್ಲ ಮುಗೀತು, ಇನ್ಯಾಕೆ ವಿಚಾರಿಸ್ಬೇಕು ಅಂತ ಕೇಳಿದ್ರೆ, ಈ ರೂಬಿಗೆ ಒಬ್ನೇ ಬಾಯ್ ಫ್ರೆಂಡ್ ಇದ್ನ ಅಂತ ಕೇಳಿದ್ರೆ ಅದು ಕೂಡ ಡೌಟ್. ಎರಡು ಮೂರು ಜನ ಅಂತ ಹೇಳ್ತಾವ್ರೆ. ಇದು ನಿಜಾನ ಸುಳ್ಳ ಅಂತ ಗೊತ್ತಿಲ್ಲ, ಬಟ್ ಎರಡು ಮೂರು ಜನ ಅಂತ ಹೇಳ್ತಾವ್ರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ಹೇಳಿ. ಸೊ ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಷ್ಟ ಇಲ್ಲ ಅಂತಂದ್ರೆ ಡೈವರ್ಸ್ ಅನ್ನೋ ರೂಟ್ ಎಷ್ಟೋ ಎಷ್ಟೋ ದಾರಿಗಳಿತ್ತು, ಯಾಕೆ ಈ ತರ ಮಾಡ್ಬೇಕಿತ್ತು? ಸೊ ಏನೋ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ನಾನೇ ನಿಮ್ಮ Eshwar. Thank you.